ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀ ವೆಂಕಟೇಶ್ವರ ದೇವತಾಭ್ಯೋ ನಮಃ. ಈ ದಿನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ದೇವಾಲಯದಲ್ಲಿ ವಿಶೇಷವಾದ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ದೊಡ್ಡಬಳ್ಳಾಪುರ ತಾಲೂಕು ವಡ್ಡರಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀನಿವಾಸ ಕಲ್ಯಾಣ ಶ್ರೀನಿವಾಸ ಅಂತ ಇದಕ್ಕೆ ಪ್ರತೀತಿ ಬಂದಿದೆ. ಏನಂದರೆ ಸುಮಾರು ಜನಗಳಿಗೆ ಇಲ್ಲಿ ಬಂದು ಪೂಜೆ ಹರಕೆ ಮಾಡಿಕೊಂಡು ಹೋಗಿದ್ದರಿಂದ ವಿವಾಹಗಳಾಗಿವೆ, ಮಕ್ಕಳುಗಳಾಗಿವೆ, ತುಂಬ ಶುಭ ಫಲಗಳನ್ನು ಪಡೆದಿದ್ದಾರೆ. ಇದು ಇತಿಹಾಸ 5 ಶತಮಾನಗಳ ಇತಿಹಾಸ ಅಂತ. ಮುಂಚೆ ಯಾರು ಮಾಡ್ತಾ ಗೊತ್ತಿಲ್ಲ, ನಮ್ಮ ತಂದೆಯವರು ಮಾಡ್ತಾಯಿದ್ರು. ಈಗ ನಮ್ಮ ತಾತ ಅವರು ಶಂಕರ್ ಭಟ್ ಅಂತ, ನಮ್ಮ ತಂದೆಯವರು ನರಸಿಂಹ ಭಟ್ ಅಂತ ಅವರು ಪೂಜೆ ಮಾಡ್ತಾಯಿದ್ರು. ತದನಂತರದಲ್ಲಿ ನಾನು ನನ್ನ ತಮ್ಮವ್ರು ಮಾಡ್ತಾಯಿದ್ದೀವಿ. ಈ ವಿಶೇಷ ದಿನಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ನಮ್ಮ ಸಹಕಾರ, ನಮ್ಮ ಭಾವ ಅವರು, ನನ್ನ ಭಾಮೈದ, ನಾವು ಇವರೆಲ್ಲ ಬಂದು ನಮ್ಗೆ ಸಹಕಾರ ಕೊಟ್ಟು ಹೂವಿನ ಅಲಂಕಾರಗಳಿರ್ಬೋದು, ಏನೇ ಒಂದು ಕಾರ್ಯಕ್ರಮ ನಮ್ಗೆ ಪ್ರೋತ್ಸಾಹ ಕೊಟ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲಿನ ಬೆಳಗ್ಗೆ ಇವತ್ತು ಇಂದಿನ ಬೆಳಗ್ಗೆ 2 ಗಂಟೆ 2:30ಗೆ ಕಾರ್ಯಕ್ರಮ ಶುರುವಾದ ಪೂಜಾ ಕಾರ್ಯಕ್ರಮಗಳು ಶ್ರೀ ಸೂಕ್ತ, ಪುರುಷ ಸೂಕ್ತ, ಮುನಿ ಸೂಕ್ತಗಳಿಂದ ದೇವ್ರಿಗೆ ಅಭಿಷೇಕ ಆಗುತ್ತೆ. ತದನಂತರ ಮಹಾಮಂಗಳಾರತಿ, ಮಂಗಳಾರತಿ ಆದ ತಕ್ಷಣ 5 ಗಂಟೆಗೆ ದೇವರ ದರ್ಶನಕ್ಕೆ ಅನುಕೂಲ ಮಾಡಿಕೊಡೋದಾಗುತ್ತದೆ. ಅದಾದ ಮೇಲೆ ಪ್ರಸಾದ ವಿನಿಯೋಗ ಇರುತ್ತದೆ. ಇಷ್ಟು ಕಾರ್ಯಕ್ರಮ ನಡೀತಾ ಇದೆ ಇಲ್ಲಿ. ಇಲ್ಲಿ ಬಂದು ಈ ಸುತ್ತಮುತ್ತಲಿನ ಈ ದೇವಸ್ಥಾನಕ್ಕೆ ಒಕ್ಕಲಿದ್ದಾರೆ. ಬಂದು ದಿನನಿತ್ಯದಲ್ಲಿ ವಾರ ವಾರ ಪೂಜೆಗಳು, ಕೆಲವು ಹಬ್ಬಗಳಲ್ಲಿ ಬರ್ತಾರೆ. ವೈಕುಂಠ ಏಕಾದಶಿ, ನವರಾತ್ರಿಯಲ್ಲಿ ವಿಶೇಷವಾದ ಪೂಜೆಗಳ ಕಾರ್ಯಕ್ರಮ ಇರ್ತದೆ ಇಲ್ಲಿ. ಮತ್ತು ಶಿವರಾತ್ರಿನಲ್ಲಿ ಕಾರ್ಯಕ್ರಮ. ಅದು ಬಿಟ್ಟು ಇದು ಕಾರ್ತಿಕ್ ಸೋಮವಾರದಲ್ಲಿ, ಕಾರ್ತಿಕ್ ಸೋಮವಾರ ದೀಪೋತ್ಸವಗಳು ಮಾಡ್ತೀವಿ ಇಲ್ಲಿ. ಆದರೆ ಕೆಲವರು ಅದಕ್ಕೆ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ನಮ್ಮ ಊರಿನ ಗ್ರಾಮದ ಯುವಕರಾದಂಥ ಹರೀಶ್, ಶ್ರೀಕಾಂತ ಮತ್ತು ಅವರ ಗ್ರೂಪ್ ಇದ್ದಾರೆ. ಇಲ್ಲಿ ಸುಮಾರು ಸಿಂಪಲಾಗಿ ಪೂಜೆ ಮಾಡ್ತಾರೆ. ಮೊದಲೇ ನಮ್ಮ ತಂದೆ ಕಾಲದಲ್ಲಿ ಒಂದು ಪೊಂಗಲ್ ಮಾಡಿ ಅಭಿಷೇಕ ಮಾಡಿ ಪೊಂಗಲ್ ಮಾಡಿ ಅಂತ ಇದು ಒಂದು ವಿಶೇಷ ಇತ್ತು. ಮತ್ತು ದಿನಗಟ್ಟಲೆ ದೇವರು ಎತ್ಕೊಂಡು ನಿಂತ್ಕೊಂಡು ತೂರಕ್ಕೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದಾದ ಮೇಲೆ ಹರೀಶ್ ಏನು ಮಾಡಿದ್ರು, ಒಂದು ದಿವಸ ಬಂದು ನಾನು ಈ ಧನುರ್ಮಾಸ ಪೂಜೆ ಮಾಡ್ತಾಯಿದ್ವಿ ಬೆಳಗ್ಗೆ 5 ಗಂಟೆಯಲ್ಲಿ. ಬಂದು ಸ್ವಾಮಿ, ಏನು ಸ್ವಾಮಿ ನೆಕ್ಸ್ಟ್ ವೈಕುಂಠ ಏಕಾದಶಿಗೆ ಏನು ಮಾಡೋದು ಅಂತ. ಏನಪ್ಪ ಈ ಥರ ನಡೆಸ್ತಾ ಇದೀವಿ, ನಾವು ಮಾಮೂಲಿ ಮಾಡ್ಕೊಂಡು ಹೋಗ್ತೀವಿ ಅಂದಾಗ, ಇಲ್ಲ ಸ್ವಾಮಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ. ನೋಡಪ್ಪ ಯಾರು ಸಹಕಾರ ಕೊಡ್ತಾರೆ ಮಾಡಿ ಅಂದ. ಸ್ವಾಮಿ ನಾವು ಮಾಡ್ತೀವಿ ಅಂದಾಗ ಎಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಗ್ರೂಪ್ ಎಲ್ಲ ಸೇರ್ಕೊಂಡು ಸ್ವಲ್ಪ ಮೊದಲು ಸುಮಾರು ಮಾಡಿದ್ರು. ಇದು 8ನೇ ವರ್ಷ. ಹೋದ ವರ್ಷ ತುಂಬ ಚೆನ್ನಾಗಿ ಮಾಡಿದರು. ಈ ಸಲ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅಂತೇಳಿ ಅವರು ಪಾಪ ತುಂಬ ಎಫರ್ಟ್ ಹಾಕಿ ತುಂಬ ಯಾರು ಏನು ಮಾಡಿದ್ರೋ ಗೊತ್ತಿಲ್ಲ, ಪಾಪ ಹಗಲಿರುಳು ಒಂದು ತಿಂಗಳಿಂದ ಇದು ಶ್ರಮಪಟ್ಟು ಇದನ್ನು ಅಭಿಷೇಕಕ್ಕೆ ಈ ಥರ ಪೂಜಾ ಕಾರ್ಯಕ್ರಮಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಹಾಗೆಯೇ ಕಾರ್ಯಕ್ರಮ ನಡೀತಾ ಇದೆ, ಜನಗಳು ಹಾಗೆ ಬಂದು ಹೋಗ್ತಾ ಇದ್ದಾರೆ.
ದೇವಸ್ಥಾನ ಐತಿಹಾಸಿಕ ಹಿನ್ನೆಲೆ ಹೇಳಿ.
ಐತಿಹ್ಯ 5 ಶತಮಾನದ ಐತಿಹ್ಯ ಇದೆ ಇದಕ್ಕೆ.
ತೂಬಗೆರೆದು ಸರ್ ಹೇಳಿ, ಏನು ಕಾರ್ಯಕ್ರಮ ಇದು?
ಇದು ವೈಕುಂಠ ಏಕಾದಶಿ ಕಾರ್ಯಕ್ರಮ. ಮುಂಚೆಯಿಂದ ನಮ್ಮೂರಲ್ಲಿ ಸುಮಾರು ಒಂದು 20 ವರ್ಷದಿಂದನೂ ವೈಕುಂಠ ಏಕಾದಶಿ ಮಾಡ್ತಾಯಿದ್ವಿ. ಮುಂಚೆ ಸ್ವಲ್ಪ ಸಿಂಪಲಲ್ಲಿ ಮಾಡ್ತಿದ್ವಿ. ಊರಲ್ಲೇ ಊರಿನ ಜನನೇ ಮಾತ್ರ ಸೇರಿಸ್ಕೊಂಡು ಮಾಡ್ತಾಯಿದ್ವಿ. ಹಿಂಗೆ ಪ್ರಚಾರ ಆಗ್ತಾ ಆಗ್ತಾ ಜನ ಅವ್ರಾಗ್ತಾವಾಗೆ ವೆಂಕಟೇಶ್ವರನ ದೇವಸ್ಥಾನ ಅಂತ ಹುಡ್ಕೊಂಡು ಬರೋಕ್ಕೆ ಶುರುವಾದರು. ಅದು ಬಂದಂಗೆಲ್ಲ ನಾವು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಮಾಡ್ಕೊಂಡು ದೇವಸ್ಥಾನನೂ ಸ್ವಲ್ಪ ಮುಂಚೆ ಎಲ್ಲ ಸ್ವಲ್ಪ ಶಿಥಿಲವಾಗಿತ್ತು. ಅದನ್ನು ಪುರಾತನ ದೇವಸ್ಥಾನ ಇದು, ಸುಮಾರು ಒಂದು 400ರಿಂದ 500 ವರ್ಷ ಇತಿಹಾಸ ಇದೆ ಇದಕ್ಕೆ. ನಮಗೆ ದೊಡ್ಡವರು ಹೇಳಿರೋ ಪ್ರಕಾರ, ಯಾವುದೇ ದಾಖಲೆಗಳಿಲ್ಲ ನಮ್ಮಲ್ಲಿ, ಆದರೆ ದೊಡ್ಡವರು ಹೇಳಿರೋ ಪ್ರಕಾರ ಒಂದು ಸುಮಾರು ಒಂದು ದೊಡ್ಡಬಳ್ಳಾಪುರದಲ್ಲಿರೋದು, ತೂಬಗೆರೆದು, ಇದು ಒಂದೇ ವಂಶದವರೇ ಕಟ್ಟಿರೋದು ಅಂತ ನಮಗೆ ಹಿರಿಯರು ಹೇಳಿರೋದು. ಆದ್ದರಿಂದ ಅದನ್ನು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಇಂಪ್ರೂವ್ ಆಗಬೇಕು ದೇವಸ್ಥಾನ ತುಂಬ. ಯಾಕೆಂದರೆ ನಾವು ಊರಲ್ಲಿ ಎಲ್ಲ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ವೈಕುಂಠ ಏಕಾದಶಿ ಅಂದ್ಬಿಟ್ಟು ನಮ್ಮ ಹರೀಶ್ ಅವರು ಮುಂದೆ ನಿಂತ್ಕೊಂಡು ಒಂದು 4 ವರ್ಷದಿಂದ ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ತಾಯಿದ್ವಿ. ಅದನ್ನು ವರ್ಷ ವರ್ಷವೂ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ತಾಯಿದ್ವಿ. ಭಕ್ತಾದಿಗಳು ಎಲ್ಲರೂ ಬಂದು ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಿ ದರ್ಶನ ಪಡ್ಕೊಂಡು ಕ್ಲೀನಾಗಿ ಸಾಲಲ್ಲಿ ನಿಂತು ಎಲ್ಲರೂ ಕ್ರೌಡ್ ಮಾಡ್ದಿರಂಗೆ ತೀರ್ಥ ಪ್ರಸಾದ ತೊಗೊಂಡು ದರ್ಶನ ಮಾಡ್ಕೊಂಡು, ತೀರ್ಥ ಪ್ರಸಾದ ತೊಗೊಂಡು ಎಲ್ಲ ದರ್ಶನ ಮಾಡ್ಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ನಾವು ನಿಮ್ಮ ಮುಖಾಂತರ ಎಲ್ಲ ಕೇಳ್ಕೊತಾ ಇದ್ದೀವಿ. ಶ್ರೀನಿವಾಸ ರೆಡ್ಡಿ ಅಂತ.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಇದು ವಡ್ರಳ್ಳಿಯಲ್ಲಿ ಸುಮಾರು 8 ವರ್ಷದಿಂದ ಮಾಡ್ತಾಯಿದ್ದೀವಿ. ಆದರೆ ವಿಜೃಂಭಣೆಯಿಂದ ಮಾಡ್ತಾ ಇರೋದು ಇದು 6ನೇ ವರ್ಷ. ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರೋದು ಅಂದರೆ ದೊಡ್ಡಬಳ್ಳಾಪುರ, ವಡ್ರಳ್ಳಿ, ತೂಬಗೆರೆ. ಅದರಲ್ಲೂ ನಮ್ಮ ವಡ್ರಳ್ಳಿಯಲ್ಲಿ ತುಂಬ ಇತಿಹಾಸ ಇದೆ. ಈ ಪುರಾತನ ಕಾಲ ಈ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮಾಡಿದ್ರು ಅಂದರೆ ಇದಕ್ಕೊಂದು ಗುಂಡುತೋಪು ಮತ್ತು ಕಲ್ಯಾಣಿ ಎಲ್ಲ ಕಡೆ ದೊಡ್ಡಬಳ್ಳಾಪುರ, ತೂಬಗೆರೆ, ವಡ್ರಳ್ಳಿ ಇಷ್ಟು ಕಡೆಯೂ ಇದೇ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ಈಗಾಗಲೇ ಸುಮಾರು ಲಾಸ್ಟ್ ಟೈಮೇ ಒಂದು 5,000 ಜನ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡೋಗಿದ್ದಾರೆ. ಈ ಸರಿ ಒಂದು 25,000ರಿಂದ 30,000 ದರ್ಶನ ಹಂಗೆ ಮಾಡಿದ್ದೀವಿ. ಅದಕ್ಕೆ ತಕ್ಕನಂಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಮತ್ತು ಇಲ್ಲಿ ನಮ್ಮ ಶಾಸಕರು ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟ್ರುಗಳು ಇವರೆಲ್ಲ ಮತ್ತು ಎಲ್ಲ ಇದು ಮಾಡಿದ್ದಾರೆ. ಅವ್ರ ಮುಖಾಂತರ ನಾವಿಲ್ಲಿ ತುಂಬ ಗ್ರ್ಯಾಂಡಾಗೆ ಮಾಡ್ತಾಯಿದ್ದೀವಿ. ಮತ್ತು ಪ್ರಸಾದ ವಿನಿಯೋಗ ಇರುತ್ತೆ. ಯಾರಿಗೆ ತೊಂದರೆ ತಕರಾರು ಇಲ್ದಿರ ನೀಟಾಗಿ ನಡ್ಕೊಂಡು ಹೋಗ್ತಾಯಿದೆ. ಇದು ಇನ್ನೂ ವಿಜೃಂಭಣೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಾಗುತ್ತೆ, ಇದಕ್ಕಿಂತ ಚೆನ್ನಾಗಾಗುತ್ತೆ. ಇಷ್ಟು ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾಯಿದ್ದೀನಿ.